ನಮಸ್ಕಾರ ವೀಕ್ಷಕರೇ, ನಾನು ಲಿಂಗರಾಜ್ ಧಾರವಾಡ. ಇಂದು ಹುಬ್ಬಳ್ಳಿಯಲ್ಲಿ ಜರುಗಿದ BRTS 27ನೇ ಸಂಸ್ಥಾಪನಾ ದಿನಾಚರಣೆ ಬಗ್ಗೆ ವರದಿ. ಸಾರಿಗೆ ಸಂಸ್ಥೆಗಳಲ್ಲಿ 9,000 ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ನಡೆದಿದೆ. ಮುಂದಿನ 2 ತಿಂಗಳಲ್ಲಿ ಪ್ರಕ್ರಿಯೆ ಪೂರ್ಣವಾಗಲಿದೆ ಎಂದು ಸಾರಿಗೆ ಮತ್ತು ಮುಜರಾಯಿ ಸಚಿವ
ಒಂದು ಕಾಪಿಯನ್ನು ಪಡೆದುಕೊಳ್ಳುತ್ತಾರೆ.
ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸುವಂತಹ ವಿನ್ನರ್ಸ್ ತಂಡ ವಾಲಿಬಾಲ್, ಕಬಡ್ಡಿ, ಥ್ರೋಬಾಲ್ ಮತ್ತು ಸುತ್ತೋಡ ರಟ್ಟೆ ಮತ್ತು ಚಾಂಪಿಯನ್ಶಿಪ್ ಇವರು ಮಾತ್ರ ಇಲ್ಲಿ ವೇದಿಕೆ ಹಾಜರಿರಬೇಕು.
ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ. ಇಲ್ಲಿನ ಗೋಕುಲ್ ರಸ್ತೆ BRTS ಘಟಕದಲ್ಲಿ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ 27ನೇ ಸಂಸ್ಥಾಪನಾ ದಿನಾಚರಣೆ ಉದ್ಘಾಟಿಸಿ ಅವರು ಮಾತನಾಡಿದರು.
ಕಬಡ್ಡಿ, ಥ್ರೋಬಾಲ್ and volleyball championship men's ಮತ್ತು ಹುಬ್ಬಳ್ಳಿ ಡಿವಿಷನ್ ಅವರು ರೆಡಿ ಇರಬೇಕು.
ಕಳೆದ 7-8 ವರ್ಷಗಳಿಂದ ಸಾರಿಗೆ ಸಂಸ್ಥೆಗಳಲ್ಲಿ ನೇಮಕಾತಿ ಆಗಿರಲಿಲ್ಲ. 9,000 ಹುದ್ದೆಗಳ ಜೊತೆಗೆ 1,000 ಹುದ್ದೆಗಳನ್ನು ಅನುಕಂಪ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲಾಗುತ್ತಿದೆ ಎಂದರು.
ಈಗ ತಾವು ಕಿರಿಯ ಸಹಾಯಕರ ಆದೇಶದ ಪ್ರತಿಗಳನ್ನ ವೇದಿಕೆ ಮೇಲೆ ಪಡ್ಕೊಂಡಿದ್ದು ತಮ್ಮಲ್ಲಿ ವಿನಂತಿ.
ಅಪಘಾತ ಹಾಗೂ ಅಪರಾಧ ರಹಿತ ಸೇವೆ ಸಲ್ಲಿಸಿದ ಚಾಲಕರಿಗೆ ಬೆಳ್ಳಿ ಪದಕ ವಿತರಿಸಲಾಗುತ್ತಿದೆ.
ನಂತರದಲ್ಲಿ ಅನುಕಂಪದ ಆಧಾರದ ಮೇಲೆ ನೇಮಕಾತಿಯಾದಂತಹ ತಾಂತ್ರಿಕ ಸಹಾಯಕ ಹುದ್ದೆಗೆ ನೇಮಕಾತಿಗೊಂಡಂತ ಅಭ್ಯರ್ಥಿಗಳು.
ಅಪಘಾತ ವಿಮಾ ಯೋಜನೆಯಡಿ ಮೃತಪಟ್ಟ ನೌಕರರ ಕುಟುಂಬಸ್ಥರಿಗೆ 1 ಕೋಟಿ ರೂಪಾಯಿ ವಿಮೆ ವಿತರಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದರು.
ಅವರ ಹೆಸರನ್ನು ಕರೆದಾಗ ವೇದಿಕೆ ಮೇಲೆ ಆಗಮಿಸಬೇಕು. ಅನುಕಂಪದ ಆಧಾರದ ಮೇಲೆ ತಾಂತ್ರಿಕ ಸಹಾಯಕ ಹುದ್ದೆಗೆ ನೇಮಕಗೊಂಡವರ ಹೆಸರುಗಳು:
UPI ಮೂಲಕ ಪ್ರಯಾಣಿಕರು ಟಿಕೆಟ್ ಪಡೆಯಬಹುದಾಗಿದೆ. ಸಾರಿಗೆ ಸಂಜೀವಿನಿ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆ ಯೋಜನೆಯಡಿ ನೌಕರರು ಹಾಗೂ ಅವರ ಕುಟುಂಬಸ್ಥರು ಚಿಕಿತ್ಸಾ ಸೌಲಭ್ಯ ಪಡೆಯಬಹುದು ಎಂದು ಅವರು ಹೇಳಿದರು. ವೇತನ ಪರೀಕ್ಷಣೆ ಹಿಂಬಾಕಿ ಇದೆ.
Kishore S Talawar, Suraj K Gollanatti, Jeeva S Hirekar, Parvathi A Balki, Ganesh R Jinalai, Chetan M Kokate, Mahavir E Karade, Guruprakash N Mudhol, Vaidar, Rudresh M Angadi.
ಸಂಸ್ಥೆಗಳ ಸಾಲ ಹೆಚ್ಚಾಗಿರುವುದರಿಂದ ಸಮಸ್ಯೆಯಾಗಿದೆ. ಈ ಕುರಿತು ಮುಖ್ಯಮಂತ್ರಿಯೊಂದಿಗೆ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು ಅವರು ಹೇಳಿದರು. ಜಿಲ್ಲಾ ಉಸ್ತುವಾರಿ ಸಚಿವ Santosh Lad ಮಾತನಾಡಿ, ಸಾರಿಗೆ ಸಂಸ್ಥೆಗಳಲ್ಲಿ 800 ಬಸ್ ನೀಡುವ ನಿಟ್ಟಿನಲ್ಲಿ ಈಗಾಗಲೇ 584 ಬಸ್ಗಳನ್ನು ನೀಡಲಾಗಿದ್ದು, December ಅಂತ್ಯದ ಒಳಗೆ ಉಳಿದ ಬಸ್ಸುಗಳು ಬರಲಿವೆ ಎಂದು ತಿಳಿಸಿದ್ದಾರೆ. ನೌಕರರ ಕುಟುಂಬ ಕಲ್ಯಾಣ ನಿಧಿ ಯೋಜನೆಯಡಿ 5 ಲಕ್ಷದ ಬದಲಾಗಿ 10 ಲಕ್ಷ ರೂಪಾಯಿ ನೀಡಬೇಕೆಂದು ತಿಳಿಸಿದರು. ಸಂಸ್ಥೆಯಲ್ಲಿ ಅಪಘಾತ ರಹಿತ ಸೇವೆ ಸಲ್ಲಿಸಿದ 43 ಬಸ್ ಚಾಲಕರಿಗೆ ಬೆಳ್ಳಿ ಪದಕ ನೀಡಿ ಸನ್ಮಾನ ಮಾಡಲಾಯಿತು. 100 BS 6 ನೂತನ ಗ್ರಾಮಾಂತರ ಮಾದರಿ ವಾಹನಗಳನ್ನು ಲೋಕಾರ್ಪಣೆಗೊಳಿಸಲಾಯಿತು.
ಸರ್,
SBI ಅಪಘಾತ ವಿಮಾ ಯೋಜನೆಯಲ್ಲಿ ಈವರೆಗೆ 4 ನೌಕರರ ಅವಲಂಬಿತರು ವಿಮಾ ಸೌಲಭ್ಯಕ್ಕೆ ಅರ್ಹರಿದ್ದು, ಇಬ್ಬರು ಮೃತ ನೌಕರರ ಅವಲಂಬಿತರಿಗೆ ತಲಾ 50 ಲಕ್ಷ ರೂಪಾಯಿ ಮೊತ್ತದ ಚೆಕ್ಕನ್ನು ಇದೇ ವೇಳೆ ವಿತರಿಸಲಾಯಿತು.
ಈಗ ಈ ಒಂದು ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಸಂತೋಷ್ ಎಸ್ ಲಾಡ್, ಮಾನ್ಯ ಕಾರ್ಮಿಕ ಸಚಿವರು ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು.
ಅನುಕಂಪ ಆಧಾರದ ಮೇಲೆ ನೇಮಕಾತಿಯಾದ 18 ಜನ ತಾಂತ್ರಿಕ ಸಹಾಯಕ ಮತ್ತು 45 ಕಿರಿಯ ತಾಂತ್ರಿಕ ಸಹಾಯಕ ಡಾಟಾ ಎಂಟ್ರಿ ಆಪರೇಟರ್ಗಳಿಗೆ ಆದೇಶ ಪತ್ರ ನೀಡಲಾಯಿತು. ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕಿ ಪ್ರಿಯಾಂಗಾ ಎಂ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೊಳಚೆ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಅಬ್ಬಯ್ಯ ಪ್ರಸಾದ್, ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಶಂಕೀರ್ ಸಂದಿ, ಸಂಸ್ಥೆಯ ಉಪಾಧ್ಯಕ್ಷ ಪೀರ್ ಸಾಬ್ ಕೌತಾಳ್,
ನಮ್ಮ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಸನ್ಮಾನ್ಯ ಅಧ್ಯಕ್ಷ ಅಂತ ಶ್ರೀಯುತ ಭರಮಗೌಡ.
ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜಿಲ್ಲಾಧಿಕಾರಿ ದಿವ್ಯಪ್ರಭು JRG, police ವರಿಷ್ಠಾಧಿಕಾರಿ ಡಾಕ್ಟರ್ ಗೋಪಾಲ್ ಬ್ಯಾಕೋಡ್, ಮಾಜಿ ಸಂಸದ IG ಸಂಧಿ ಸೇರಿದಂತೆ
ಚಿನ್ನದ ಪದಕ ಎಷ್ಟು? 10 ವರ್ಷ ಕಟ್ಟೋದು ಹತ್ತ ಹಾ ಬೆಳೆ ಚಿನ್ನದ ಪದಕನ ಪಡಿಬೇಕು ನೀವು.
ಸಂಸ್ಥೆಯ ಅಧಿಕಾರಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು.
ಅಂದ್ರೆ ಇನ್ನು 10 ವರ್ಷ ನೀವು ಆಕ್ಸಿಡೆಂಟ್ ಮಾಡಬಾರ್ದು.
ಧನ್ಯವಾದಗಳು. ದಯವಿಟ್ಟು
ಅದೇ ರೀತಿ.
ಜನ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ತೀನಿ. ಧನ್ಯವಾದಗಳು. ನಮಸ್ಕಾರ. ಜೈ ಕನ್ನಡ.
ಬಸಸ್ ಇವತ್ತು ಒಟ್ಟು ಒಂದೂವರೆ ವರ್ಷದಲ್ಲಿ 841 ಬಸ್ಸಿಗೆ ಆದೇಶ ಕೊಟ್ಟು ಈಗ 584 ಬಂದಿದೆ. ಇನ್ನು 247 ಬರಬೇಕು. ಇವತ್ತು 127 ಬಸ್ಸು ಇವತ್ತು ಇಲ್ಲೇ ನಿಮ್ಮ ಕಣ್ಮುಂದೆ ನಿಂತಿದೆ. ಮತ್ತು ಹುಬ್ಬಳ್ಳಿ ಧಾರವಾಡ ನಗರಕ್ಕೇನೆ 3 ಬಸ್ಸು ಇದರಲ್ಲಿ ಸೀಮಿತ ಇರುತ್ತೆ. ಮತ್ತು ಅದೇ ರೀತಿ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ಒಟ್ಟು 328 ಕೋಟಿ ಜನ ಮಹಿಳೆಯರು ನಮ್ಮ ಬಸ್ಸುಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಒಟ್ಟು 7,600 ಕೋಟಿಯಷ್ಟು ಹಣ ವೆಚ್ಚ ಮಾಡಿದೆ ನಮ್ಮ ಸರ್ಕಾರ. ಮತ್ತು ಬಸ್ಸುಗಳು ಕೂಡ ಸಂತೋಷ್ ಲಾಡ್ ಅವರು ಬಸ್ಸಸ್ ಬೇಕು ನಮ್ಮ ವಾಯುವ್ಯ ಕರ್ನಾಟಕ ಸರ್ಕಾರಕ್ಕೆ ಅಂತ ಅವರು ಮತ್ತು ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಬಸ್ಸಸ್ಸು ಹಿಂದೆ 4 ವರ್ಷದಲ್ಲಿ ಒಂದು ಬಸ್ಸು ತಗೊಳ್ಳಿಲ್ಲ, ಒಂದು ಬಸ್ಸು ತಗೊಂಡಿರಲಿಲ್ಲ. BMTC ಹೊರತುಪಡಿಸಿ ಯಾವ ಕಲ್ಯಾಣ ಕರ್ನಾಟಕ ಆಗಲಿ, ವಾಯುವ್ಯ ಕರ್ನಾಟಕ ಆಗಲಿ, KSRTC ಆಗಲಿ ಒಂದು ಬಸ್ಸಸ್ಸು ತಗೊಳ್ತಾ ಇದ್ದಿದ್ರಿಂದ 4 ವರ್ಷ ಕಂಟಿನ್ಯೂಸ್ ಆಗಿ ನಮಗೆ ಬಸ್ಸುಗಳ ಕೊರತೆ ಕಾಣಿಸ್ತಾ ಇದೆ. ಈಗ ನಾವು 841 ಬಸ್ ತಗೊಳ್ಳೋದ್ರಿಂದ ಸ್ವಲ್ಪ ಸುಧಾರಣೆ ಆಗುತ್ತೆ. ಮತ್ತು ರೀಫರ್ಬಿಶ್ಮೆಂಟು ಬಸ್ಸಸ್ಸು ಕೂಡ ಮಾಡ್ತಾ ಇದ್ದಾರೆ, ಅಂದರೆ ಪುನಶ್ಚೇತನ ಮಾಡಿ ಬಸ್ಸುಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ರಿಕ್ರೂಟ್ಮೆಂಟು, ನಾನು 2016ರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಮಾಡಿದ್ದು ಕೊನೆ. 14,000 ಜನ ರಿಟೈರ್ಡ್ ಆಗಿದ್ದರು, ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಆದ್ದರಿಂದ ಆ ಸಂದರ್ಭ ಸರ್ಕಾರ ಅನುಮತಿ ಕೊಟ್ಟಿರಲಿಲ್ಲ, ಅದರಿಂದ ಟೆಂಪ್ರರಿಯಾಗಿ ತಗೊಂಡಿದ್ರು. ಈಗ 2,000 ಜನ ಇಲ್ಲಿ ರಿಕ್ರೂಟ್ಮೆಂಟ್ಗೆ ಅನುಮತಿ ಕೊಟ್ಟಿದ್ದೀವಿ. ಒಟ್ಟು 9,000 ಜನಕ್ಕೆ ಅನುಮತಿ ಕೊಟ್ಟಿದ್ದೀವಿ 4 ಕಾರ್ಪೊರೇಷನ್ಗೆ ಸೇರಿ. ಮತ್ತು ಅನುಕಂಪದ ಆಧಾರದ ಮೇಲೆ ನೌಕರರು ತೀರೋಗ್ಬಿಟ್ರೆ ಒಂದು ಉದ್ಯೋಗನೂ ಕೊಟ್ಟಿರಲಿಲ್ಲ. ಈಗ ನಾನು ಮಂತ್ರಿ ಆದಮೇಲೆ ಒಟ್ಟು 1,000 ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೂಡ ಕೊಟ್ಟಿದ್ದೀವಿ. ಈಗ ಬಹಳ ವರ್ಷ ನಿಲ್ಸೇ ಬಿಟ್ಟಿದ್ರು, ಏನು ರಿಕ್ರೂಟ್ಮೆಂಟು ಇರಲಿಲ್ಲ, ಈ ಥರ ರಿಕ್ರೂಟ್ಮೆಂಟೇ ಮಾಡಿರಲಿಲ್ಲ. ಅದರಿಂದ ಡ್ರೈವರ್ಸ್ನ ಟೆಂಪ್ರರಿ ಆಗಿ ತಗೋಬೇಕಾಗಿತ್ತು. ಈ ಹೊಸ ಡ್ರೈವರ್ಸ್ ಎಲ್ಲ ಬಂದಮೇಲೆ ಈಗ ಟೆಂಪ್ರರಿ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅವರು ಕೂಡ ಅಪ್ಲೈ ಮಾಡ್ಕೋಬೋದು. ಇಷ್ಟು ಹೇಳಿ ಮತ್ತೆ.